ದುರ್ನಾಥದಲ್ಲಿ ಬದುಕುತ್ತಿರುವ ಇಂದಿರನಗರ ನಿವಾಸಿಗಳು ಮಾನ್ವಿ ಪಟ್ಟಣದ ಇಂದಿರನಗರದ ನರಲಾಟ ಇದು ಸಾರ್ವಜನಿಕ ಶೌಚಾಲಯದಿಂದ ನಿವಾಸಿಗಳಿಗೆ ತೊಂದರೆ ಶಾಸಕ ಹಂಪಯ್ಯ ನಾಯ್ಕರೆ ಮತದಾರ ಕಷ್ಟ ಕೇಳಿ ಸ್ವಾಮಿ ಪುರಸಭೆ ಸದಸ್ಯರಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ ಇಂದಿರನಗರ ನಿವಾಸಿಗಳು ಬಡ ಜನರಿಗೆ ಸುಳ್ಳು ಹೇಳಿ ಮತ ಪಡೆದ ನಂತರ ಸದಸ್ಯರು ಕೆಲಸ ಮಾಡಬೇಕು ಆದರೆ ಮಾನ್ವಿ ಪಟ್ಟಣದ ಇಂದ್ರನಗರ ಪುರಸಭೆಯ ಸದಸ್ಯರು ಕೆಲಸ ಮಾಡದ ಕಾರಣ ಶಾಪ ಹಾಕುತ್ತಾ ಸಾರ್ವಜನಿಕ ಶೌಚಾಲಯದ ದುರ್ನಾಥದ ಮಧ್ಯೆ ಜೀವನ ಕಳೆಯುವ ಪರಿಸ್ಥಿತಿ ಇಲ್ಲಿನ ಜನರಿಗೆ ಬಂದೊದಗಿದೆ ಶಾಸಕ ಹಂಪಯ್ಯ ನಾಯ್ಕರೆ ನಿಮ್ಮ ಕ್ಷೇತ್ರದ ಇಂದ್ರನಗರ ನಿವಾಸಿಗಳು ರೋಗ ರೋಜನೆಗಳ ನಡುವೆ ಬದುಕ್ತಾ ಇದ್ದಾರೆ ಅಂದರೆ ಇಲ್ಲಿನ ಸಮಸ್ಯೆ ಕೇಳುವವರು ಯಾರು ಸ್ವಾಮಿ ಪುರಸಭೆ ಇದ್ದರೂ ಕೂಡ ಒಂದು ರೀತಿಯಲ್ಲಿ ವ್ಯರ್ಥವಾಗಿದೆ ಪುರಸಭೆ ಸದಸ್ಯರು ಇಲ್ಲಿನ ನಿವಾಸಿಗಳ ಪರಿಸ್ಥಿತಿ ಯಾರೂ ಕೇಳದ ಕಾರಣ ಬಡ ಜನ ಸತ್ರು ಕೂಡ ಸರ್ಕಾರದ ಅಧಿಕಾರಿಗಳಿಗೆ ಖುಷಿನ ಎಂದು ಜನ ಕೇಳ್ತಾ ಇದ್ದಾರೆ ಅಂದಮೇಲೆ ಮಾಲ್ವಿ ತಾಲೂಕಿನ ಪರಿಸ್ಥಿತಿ ಇದೇ ರೀತಿಯಲ್ಲಿ ಇರುತ್ತಾ ಅಥವಾ ಅಭಿವೃದ್ಧಿಯನ್ನ ಯಾರಾದರೂ ಮಾಡ್ತಾರಾ ಎಂದು ಜನರ ಪ್ರಶ್ನೆಯಾಗಿದೆ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾರೆ ನ್ಯೂಸ್ ಸರ್ ನನ್ನ ಹೆಸರು ಕಾಜಾ ಹೌಷಿಂಗ್ ಸರ್ ಮಾನ್ವಿ ನಗರ್ ಸರ್ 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 ಸಮಸ್ಯೆ ಇಲ್ಲಿ ಬಾತ್ರೂಮ್ ಕಟ್ಬಾರ ಬಹಳಷ್ಟು ಕಟ್ಟಿಬಿಟ್ಟಾರ ಗೊಬ್ಬು ವಾಸಿನ್ ಆಗಿದೆ ಸರ್ ಇದರಿಂದ ಯಾವ ಹುಡುಗರು ಸಣ್ಣ ಹುಡುಗರು ದೊಡ್ಡ ಹುಡುಗರು ಬೇನಾನ ರಾತ್ರಿ ಹೊತ್ತು ಬಿದ್ರೆ ಇದಕ್ಕೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಸರ್ ಇದು ಏನಾಗಿದೆ ಸರ್ ಬಾತ್ರೂಮ್ ಕಟ್ಟಿ ಕಟ್ಟಿಬಿಟ್ಟಾರ ಸರ್ ಕಟ್ಟಿ ಅದ್ರಿಂದ ಬಿಲ್ಲು ತಿಂದಾರ ಸರ್ ಶಾಖ ತಿಂದಾನ ಚಂದ್ರು ತಿಂದಾನ ಅದು ಹೇಳಿದಂಗೆಲ್ಲ ನಮ್ಮ ಮಂತ್ನ ಹೋಗೋ ತನಕ ಏನಂತ ಆಯ್ತಾ ಕಳಿಸ್ತೀನಿ ಕಳಿಸ್ತೀನಿ ಅಂತಾರ ಬರೀ ಮಾಡೋದಿಲ್ಲ ಒಬ್ಬರು ಮುನ್ಸಿಪಾಲಿಟಿ ಅವರು ಬರ್ತಾರೆ ಅರ್ಧ ಮೂರ್ದ ಕಸ ತುಂಬಿಕೊಂತಾರೆ ಹೋಗ್ತಾರ ಅದ್ರಿಂದ ಯಾರು ಏನು ಒಂದ್ ಹೇಳಕ್ಕೆ ಸತ್ರ ಅದಕ್ಕೆ ನೋಡೋರಿಲ್ಲ ಕೇಳೋರಿಲ್ಲ ಸತ್ತ ಮ್ಯಾಕ ಬರೋ ಜನ ಇದ್ರಿ ಕಾಂಗ್ರೆಸ್ನವ್ರು ಎಲ್ಲ ನಾವೆಲ್ಲ ಏನು ಮಾಡಿದ್ರೆ ಯಾವಾಗ ವೋಟ್ ಬರ್ತಾರ ಓಟ್ ಕೇಳ್ತಾರ ಅಕ್ಕಂತ ಹೋಗ್ತಾರ ದುಡ್ಡು ಕೊಡ್ತಂತಾರೆ ಯಾವ್ದು ಕೊಡೋದಲ್ಲ ಸರ್ ಇದು ಲಾಟ್ರಿ ರೂಮ್ ನಮಗೆ ಇರಬಾರ್ದು ಸರ್ ಒಬ್ಬ ಆಶಿನ ಇದೆ ಇದ್ರಿಂದ ಸತ್ತ ಯಾರೋ ಒಬ್ರು ಸತ್ತನಪ್ಪ ಅಂದ್ರೆ ಕ್ಷಮ ಅದಕ್ಕೆ ಯಾರು ಕಾರಣ ಸರ್ ಯಾರು ಕಾರಣ ಇಲ್ಲ ಸರ್ ಬರೋದಿಲ್ಲ ಹೋಗೋದಿಲ್ಲ ಏನಿಲ್ಲ பழா இப்போது சார் அட் டு அன்னச்சல தரிகடி குந்திருக்கிராஸ் ஆகிவிட்டது சார் நமக்கு ஒவ்வொன்ன ಯಾರ ಯಾರ ಹಿಂಗ ಸರ್ ಏನ್ ಮಾಡ್ತಾರೆ ಇದು ಶಾಕ್ಬ್ರ ದುಡ್ಡು ತಿಂದು ಬಿಟ್ಟರೆ ಯಾರಿಗೆ ಬೇಕವ್ರು ಅವರಿಗೆ ಅವರಿಗೆ ಬಂದವರಿಗೆ ಏನ್ ಮಾಡ್ತಾರೆ ಅವ್ರಿಗೆ ರೊಕ್ಕ ತುಂಬಿ ಇವ್ರಿಗೆ ತುಂಬಿ ಏ ಆಯ್ತು ಆಯ್ತಾಯ್ತು ಬರ ಹಿಂದ ಹಾಕ ಸರ್ ಏನ್ ಇದ್ರ ಬಗ್ಗೆ ಸಮ ತಗೋಲ್ರಿ ಸರ್ ಇಲ್ಲಿಗೆ ಏನಿಲ್ಲ ಅಂದ್ರೆ ಎಂಟು ಸಲ ಹೋಗಿ ಬಂದ ಸರ್ ನಮ್ ಶಾಖನ್ ಮನೆಗೆ ಆಯ್ತು ಈಗ ಕಳ್ಸ್ತೀನಿ ಈಗ ಕಳ್ಸ್ತೀನಿ ಈಗ ಕಳ್ಸ್ತಾನ ಅಂತಂದ್ರೆ ಕಳ್ಸೇ ಬಲ್ಲರೇ ಅರ್ಧ ಮುರ್ಧ ಇದು ಮಾಡಿ ಗೊಬ್ಬಾಸನ ಹತ್ತು ನಿಮಿಷ ಬಂದ ಇಲ್ಲಿ ಕುಂತು ನೋಡಿದ್ರೆ ಬರೇ ಬರ್ಲಾರೆ ಆಯ್ತು ಈಗ ಬಂದೆ ಈಗ ಬಂದಿ ಅಂತಂದ್ರೆ ಶಾಕ್ ಆಗಿದ್ರಿ ಅಂದ್ರೆ ಏ ಚಂದ್ರು ಅಂತಾನ ಚಂದ್ರ ಕೇಳಿದ್ರೆ ಏನಂತಾರೆ ಹೇಳ್ತಾರೆ ಮಾತೇರ್ತಾರೆ ಹಿಂಗೆ ಗೇಮ್ ಮಾಡ್ತಾರೆ ಅಡ್ಡ ದುಡ್ಡು ರೊಕ್ಕ ತೊಗೊಂಡು ತಿಂದುಬಿಟ್ಟಾರೆ ಆ ಪೇಟೆ ಜನದವರಿಗೆ ಅವ್ರಿಗೆ ಸ್ವಲ್ಪ ದುಡ್ಡು ತಿಂದುಬಿಟ್ಟಾರೆ ಅವ್ರಿಗೆ ಕಂಪೌಂಡರ್ ಕಟ್ಟಿಬಿಟ್ಟಾರೆ ನಮಗೆ ಇಲ್ಲಿ ಗೊಬ್ಬ ವಾಷಣ ಮಾಡ್ಲಾಕ ಇದಕ್ಕೇನು ಕಾರಣ ಸರ್ ನಾಳೆ ಏನೋ ಒಬ್ಬ ಹುಡುಗ ಆಲಿ ದೊಡ್ಡೋರಲ್ಲಿ ಸಣ್ಣ ಸತ್ತಪ್ಪ ಕಾರಣ ಯಾರು ಸರ್ ಇದು ಶಾಖ ಚಂದ್ರನೇ ಸರ್ ಇದ್ರ ಏನು ನಮಗೇನಾದ ಇದು ಇರಬಾರ್ದು ಸರ್ ಇದು ಯಾವ ವಾಸಣಮ್ಮ ಇಂದ್ರನಗರ ಸಮಸ್ಯೆ ಸಮಸ್ಯೆ ಏನಿಲ್ಲ ಸರ್ ಅದ್ ಗಲೀಜೆ ಹಾಕತ್ತದ ಎಲ್ಲ ತೆಗಿಸ್ಬಿಡ್ಬೇಕು ಕಟ್ಟು ಹಾ ಎಲ್ಲ ಕಣ್ಣು ಹುಡುಗರು ದೊಡ್ಡವರು ಎಲ್ಲರ ಮಳೆ ಬಂದಿನ ಮಣಕಾಲ್ ತನ ನೀರು ನಿಂದ್ರತೇ ಸರ್ ಇಲ್ಲಿ ಜಲ ಕೊಟ್ರಸ್ ಬಾಗಲ ಈ ನೀರೆಲ್ಲ ಬಂದ್ ನಿಂತ ಅದ್ರ ಮ್ಯಾಗ ಬಂಡೆ ಒಡ್ದೋದ್ರೂ ಬಂಡೆ ಹಾಕಂಗಿಲ್ಲ ಹಾ ಮೊನ್ನೆ ಅದ ಮೈ ಬಣ್ಣ ರಕ ಕೊಟ್ಟು ರೀ ಅದು ಬಂಡೆ ಅಷ್ಟು ಒಳಗ ಇಬ್ರು ಮನುಷ್ಯರ ಒಳಗೈತೆ ಸರ್ ಅದು ಬಿದ್ರು ಹುಡುಗರು ಆ ದೊಡ್ಡವ್ರ ಇದ್ರಾಗ ಸ್ಲಮ್ ಏರಿಯಲ್ಲ ಸರ್ ಎಲ್ಲ ಕುಡುಕರು ಎಲ್ಲಾರು ಬರ್ತಾರ ರಾತ್ರಿ ಹೋಗ್ಬೇಕಾಗ್ ಸತ್ರನು ಯಾರು ಜವಾಬ್ದಾರಿ ತಗೊಂಬಂಗಿಲ್ಲ ಯಾರಿಗೆ ಹೇಳಿದ್ರು ಏನ್ ಕೇಳಲ್ಲ ಸರ್ ತೈಸಿ ತೈಸುಡ್ಬೇಕ ಸರ್ ಒಡದ್ ಬಿಡ್ಬೇಕ ಅದು ಬೇಡ ಬೇಡ ನಮ್ ಏರಿಯಾದಾಗ ಬೇಡ ಬೇಡ ಇಲ್ಲಿ

ಅದು ಬೇಕಿಲ್ಲ ಬಂಡೆ ಗಿಂಡೆ ಎಲ್ಲ ಹಂಗೆ ಬರ್ತಾರ ಕುಡ್ಕುರು ನಮ್ ಮನ್ಯಾಗ ಗಂಡ್ರು ಕುಡ್ರ ಇದಾರೆ ಅದು ಬಿದ್ರೆ ಎದ್ರೆ ಯಾರು ತೋರ್ಸ್ಬೇಕು ಯಾರಿದ್ ಮಾಡ್ಬೇಕು ನಾವ್ ಇನ್ನೂರು ರೂಪಾಯಿ ಕೂಲಿ ದುಡ್ಕೊಂಡ್ ತಿನ್ಬೋದು ಏನ್ ಮಾಡ್ಬೇಕು ಇವೆಲ್ಲ ಜರ ಬಂದ್ರೆ ಹತ್ತ ಸಾವಿರ ಹದಿನೈದು ಸಾವಿರ ಇಟ್ರೆ ನಾವ್ ಏನ್ ತಿನ್ಬೇಕು ಹಾ ಕಟ್ ಇಲ್ಲಿ ಕಟ್ಟ್ಯಾರ ಅದು ಓಣ್ಯಾಗ ಏನು ಮಾಡಂಗಿಲ್ಲ ನೋಡ್ತದ ಓದ್ತದ ಓಟ್ ಹಾಕ ಬರ್ತಾರ ಇಲ್ಲ ಮರಮ ನೀರ್ ನಿಂತಾಗ ಮಣಕಾಲ ಹತ್ರ ನೀರ್ ನಿಂತ ಬರ್ರಿ ಬರ್ರಿ ಅಂತ ಅವ್ರ ಮನೆ ಸುತ್ತ ತಿಳಿದ್ರೆ ಟ್ರಿಕ್ ಮರಮ ಹಾಕಿದ್ರು ಹೋದ್ರು ಅಷ್ಟೇ ಏನು ಮಾಡಿಲ್ಲ ಯಾರು ಕೇಳಂಗಿಲ್ಲ ಯಾರು ಕೇಳಂಗಿಲ್ಲ ನಮ್ಮ ಹೆಸರು ಮೊಹಮ್ಮದ್ ಸಾದಿಕ್ ಯಾರು ಸರ್ ಎಂದು ಮಾನ್ವಿ ಸರ್ ಎಷ್ಟನೇ ಸರ್ ಸಮಸ್ಯೆ ಸಮಸ್ಯೆ ಸರ್ ನಮ್ಗೆ ಇಲ್ಲಿ ಲ್ಯಾಟ್ರಿನ್ ರೂಮ್ ಮಾಡ್ಯಾರ ಸರ್ ಸಪ್ಟಿಕ್ ಟ್ಯಾಂಕ್ ಹತ್ತು ಫೀಟ್ ನೀರೈತೆ ಸರ್ ಲ್ಯಾಟ್ರಿನ್ ಯಾರು ಕ್ಲೀನ್ ಇಲ್ಲ ಸರ್ ಎಲ್ಲ ವಾಸನೆ ಸರ್ ರೋಗಗಳ್ ಬರೋಕತ್ತ ಸರ್ ಮೊನ್ನೆ ನಮ್ಮ ಅಮ್ಮಗೆ ಆರಾಮಿದ್ದಲ್ಲ ಟೈಫಾಯ್ಡ್ ಮಲೇರಿಯಾ ಎಲ್ಲ ಅಟ್ಯಾಕ್ ಆಗಿದ್ದು ಹದಿನೈದು ದಿನ ಆರಾಮ ಅನಾರೋಗ್ಯದಿಂದ ಬಿದ್ದಿದ್ರು ಸರ್ ಅವರು ಇಲ್ಲಿ ಯಾರು ವ್ಯವಸ್ಥೆ ಮಾಡೋರು ಇಲ್ಲ ಸರ್ ಹಂಪ ಸಾವೇನು ಉದಯಾಸ ಇರ್ತಾರ ಅವ್ರೇನ ಬೋಸರಾಜ್ರು ಇರ್ತಾರ ನಮ್ಮ ವ್ಯವಸ್ಥೆ ಹೆಂಗ ನಾವು ಓಟ್ ಹಾಕಿವಿ ನಮ್ಮ ಹಕ್ಕೈತೆ ಕೇಳೋದು ನಾವು ಕೇಳ್ತಿವಿ ನಮ್ಮ ವ್ಯವಸ್ಥೆ ಮಾಡಿಕೊಡ್ರಿ ಇಲ್ಲಿ ಸಣ್ಣ ಸಣ್ಣ ಹುಡುಗದ್ರೆ ಬಿದ್ರೆ ಯಾರು ಇದು ಮಾಡ್ತಾರ್ರಿ ನಮ್ಗೆ ಇಲ್ಲಿ ನಮ್ಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು ಇವಲ್ಲ ಒಡೆದ್ ಬಿಡ್ಬೇಕ್ರಿ ಅದ್ರಿಂದ ಖುಷಿ ಸರ್ ಅವ್ರಿಗೆ ಗೊತ್ತಿಲ್ಲ ಸರ್ ಏನು ಇದ್ರ ಬಗ್ಗೆ ಏನ್ ತಲೆ ಕಟ್ಸ್ಕೋಬಲ್ರಿ ಸರ್ ಎಷ್ಟು ಸಲ ಹೇಳಿದ್ರು ಅವ್ರು ಸಬ್ಜಲಿ ಶಾಖ ಎಷ್ಟು ಸಲ ಫೋನ್ ಮಾಡಿದ್ರೆ ಚಂದ್ರು ಅಂತಾರ ಚಂದ್ರು ಅಂದ್ರೆ ಅಂತಾರ ಓಟ್ ಕೇಳಾಕ ಬರ್ತಾರ ಓಟ್ ಕೇಳಕ್ ಬರ್ತಾವ್ರಿ ಓಟ್ ಅವ್ರಿಗೆ ಆಗ್ಬೇಕ್ರಿ ನಾವು ಕಾಂಗ್ರೆಸ್ ಯಾವತ್ತು ಸಪೋರ್ಟ್ ಮಾಡಿ ಸರ್ ಇವ್ರು ಇಷ್ಟು ಮಾಡಿಲ್ಲ ಅಂದ್ರೆ ನಮ್ಗೆ ಲಾಭ ಏನ್ ಸರ್ ಅವ್ರು ಯಾರು ಇದು ಚಂದ್ರನವ್ರು ಸರ್ ಚಂದ್ರು ಶಾಖ ಇಷ್ಟು ಮಂದಿಗೆ ನಮ್ಗೆ ಅನಾರೋಗ್ಯದಿಂದ ಬಿದ್ರೆ ಅವ್ರು ಆರಾಮ್ ಇತ್ಕೊಂಡು ಕುಂದ್ರೆ ಹೆಂಗ್ರ ಸಿ ನಾವೇ ಎಲ್ಲಿ ಹೋಗ್ಬೇಕು ಸರ್ ಹ್ಮ್ ಈಗ ಈ ರೀತಿಯಾಗಿ ನಿಮ್ ಪರಿಸ್ಥಿತಿ ಈಗ ಮರಿಗಳು ಅವರು ಬೋಸರಾಜ್ ಅವ್ರ ಹಂಪಾಯಿ ಸೌಕರ್ಯ ಅವ್ರು ಏನ್ ಮಾಡಾಕತ್ತಾರ ಏನಿಲ್ಲ ಗೊತ್ತಾಗಬಲ್ದು ಅವ್ರು ಈಗ ಅವ್ರ ಐದಾರ ಅವರು ಈಗ ಮಿನಿಸ್ಟರ್ ಎಮ್ ಎಲ್ ಎ ಅವರು ಅವ್ರು ಅವ್ರ ಪೋಸ್ಟ್ ನಾಗಿದ್ದರೆ ಅವ್ರು ಏನನ್ನ ಮಾಡ್ಬೇಕ್ರಿ ಅವ್ರು ಇಷ್ಟು ಎಲ್ಲ ಆದಿದ್ರೆ ಅವರು ಅನಾಹುತ ಏನನ್ನಾದ್ರಿ ಯಾರೀ ಅದ್ರ ಬಗ್ಗೆ ಕಾರಣ ಚಂದ್ರುಗೆ ಚಂದ್ರು ಹೇಳಿದ್ರೆ ಅವ್ರು ಸಬ್ಜಲ್ಲಿ ಅಂತಾರ ಸಬ್ಜಲ್ಲಿ ಅಂದ್ರೆ ಇವ್ರು ಚಂದ್ರುಗೆ ಅಂತಾರ್ರಿ ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ ಸರ್ ಜ್ವರ ಬಂದ ಸರ್ ಟೈಪರ್ ಬಂದ ಸರ್ ನೋಡ್ರಿ ಸರ್ ಇಲ್ಲಿ ಡೇಟ್ ಐತೆ ಎಲ್ಲ ಐತೆ ಮೂರು ಒಂದ್ ದಿನ ಆಯ್ತು ಸರ್ ಹದಿನೈದು ದಿನ ಆರಾಮ್ ಇಲ್ಲಿದ್ದ ಬಂದ್ರ ಸರ್ ರಿಪೋರ್ಟು ಐತಿ ಸರ್ ಹಾ ಒಂದ್ ಹದಿನಾಲ್ಕ ದಿನ ಆದ್ಮೇಲೆ ಮತ್ತೆ ಈ ಹುಡುಗಿಗ್ ಬಂದದ್ದೀ ನನಗೆ ಬಂದದ್ರಿ ಆರಾಮ್ ಇಲ್ಲಿದ್ದ ನಮ್ಮ ಹೆಂಗಸರ್ಗು ಬಂದದ ಎಲ್ಲಾರು ಅನೋರ್ಗೆ ಇಷ್ಟು ಗಲೀಜಿದ್ರೆ ಕಸ ಗಿಸ ಎಲ್ಲಿ ತಂದು ಇಲ್ಲೇ ಆಗ್ತಾರದು ಅನ್ನ ಗಿನ್ನ ಎಲ್ಲ ಇಲ್ಲೇ ಲ್ಯಾಟ್ರಿನ್ ಮಾಡ್ತಾರೆ ದೊಡ್ಡವರು ಸಣ್ಣವರು ನೀರಿಲ್ಲ ಸರ್ ಅಂದ್ರೆ ನಿಮ್ಮ ನಮ್ಮ ಬುಡಿಸಬೇಕಂತ ಈ ತರ ಐತೆ ಹುನ್ನಾರ ಮಾಡಿದಾರ ಹೌದು ಸರ್ ಮಾನಿಂದ ಬುಡಿಸಬೇಕಂತ ಮಾಡಿದಾರ ಬಾ ಮಾ ಬುಡಿಸಬೇಕಂತ ಮಾಡಾರ ಸರ್ ಮತ್ತೆ ಜೋಗ ಬಂದ ಬಿಟ್ಟ ಮತ್ತೆ ಹಿಂಗ ಆದ್ರೆ ಹೆಂಗ್ರಿ ಮತ್ತೆ ಜನ ಸತ್ತುಗಳು ಯಾರು ಇರ್ತಾರೆ ಅವರು ಅವರು ಬೋಸರಾಜ್ ಅವರೇ ಕೊಣೆ ಹಾ ಏನಂತರ ಸರ್ ಬೋಸರಾಜವರೇ ಅವರೇ ಕೊಣೆ ರೀ ಹಂಪಾ ಸಾಗರ್ ಏನ್ ಮಾಡಕತ್ತಾರ ಅರ್ಥ ಆಗೋಲ್ದು ಹಾ ಆರಾಮ್ ಕುಂತಾರ್ರಿ ಅವ್ರು ವಿಧಾನಸಭಾದಾಗ ನಾವ್ ಇಲ್ಲೇನ್ ಸಾಯ್ಬೇಕ್ರಿ ಇಲ್ಲಿ ಹಾ ಇವ್ರ ಹೋಗಿ ಯಾರು ಇದು ಮಾಡ್ತಾರ್ರಿ ಹನ್ನೆರಡು ಫೀಟ್ ಐತಿ ರೀ ಟಿಕ್ ಟ್ಯಾಂಕ್ ಯಾರೊಂದು ಸತ್ರೆ ನಮ್ ಹುಡುಗರು ಮೂರ ಇದಾವ್ರಿ ಇಲ್ಲಿ ಜಗ್ಗಿ ಜನ ಇದಾರೆ ಯಾರಾಗ್ಲಿ ಸತ್ರೆ ಯಾರು ಅದ್ರ ಬಗ್ಗೆ ಕಾರಣ ಸರ್ ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ ಸರ್